ಹೇಳಲಿಕ್ಕೆ ಶುರು ಮಾಡ್ತಾರೆ. ಧರ್ಮೋಪದೇಶ ಮತ್ತೆ ಬರೆಯುತ್ತ ಉಪದೇಶ, ರಾಮಾಯಣನೋ ಮಹಾಭಾರತನೋ ಮತ್ತಿನ್ನೊಂದು ಯಾವುದೋ ಒಂದು ಹೇಳಲಿಕ್ಕೆ ಶುರು ಮಾಡ್ತಾರೆ. ಈ ಸೈಕಾಲಜಿ ಎಷ್ಟು ಚೆನ್ನಾಗಿ ಅವರು ಐಡೆಂಟಿಫೈ ಮಾಡ್ತಾರೆ ಅಂತ ಹೇಳಿದ್ರೆ ಜಾಗತಿಕ ಮಟ್ಟದಲ್ಲಿ ತುಂಬ ಚೆನ್ನಾಗಿ ಐಡೆಂಟಿಫೈ ಮಾಡ್ತಾರೆ. ಈಗ ನಾವೊಂದು ಐದು ಹತ್ತು ನಿಮಿಷ ಆಗಲೇ ಹೇಳಿದಾಗೆ ಆ ಮೂಲ ವಾಲ್ಮೀಕಿ ರಾಮಾಯಣ ಮತ್ತು ಕುವೆಂಪು ಕಂಡ ರಾಮಾಯಣದ ಒಂದು ಸಣ್ಣ ತೌಲನಿಕವಾದ ನೋಟವನ್ನು ನೋಡ್ಬೋದು. ಕುವೆಂಪು ಅವರು ರಾಮಾಯಣವನ್ನು ಕಂಡ ರೀತಿ ಬೇರೆ, ವಾಲ್ಮೀಕಿಯವರ ಮೂಲ ರಾಮಾಯಣದ ಸಂಗತಿಗಳು ಬೇರೆ. ರಾಮಾಯಣ ಒಂದೇ ಇರ್ಬೇಕಂತಿಲ್ಲ, ಮಹಾಭಾರತವು ಒಂದೇ ಇಲ್ಲ. ಅಸಂಖ್ಯಾತವಾದ ಮಹಾಭಾರತಗಳಿದ್ದಾವೆ ಭಾರತದಲ್ಲಿ, ಅಸಂಖ್ಯಾತವಾದ ರಾಮಾಯಣಗಳಿದ್ದಾವೆ. ಕುವೆಂಪು ಅವರು ರಾಮಾಯಣವನ್ನು ವ್ಯಾಖ್ಯಾನಿಸ್ತಕ್ಕ ರೀತಿ ಬೇರೆ. ಅವರು ಹೇ ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ ಕುವೆಂಪುರವರು, ಆ ನೆಲಕ್ಕೊಬ್ಬನೇ ವಾಲ್ಮೀಕಿ ಎಂಬುದು ಇರಿದಪ್ಪು, ಊರಿಗೊಬ್ಬ ಕಪಿಗಳ ಹನುಮಂತನನ್ನ ಹನುಮಂತನಾಗಿ ಪೂಜಿಸಲ್ಪಡುವ ಬಗೆ ಹೇಗೋ, ಭಾರತದೋಳ್ ಪ್ರತಿ ಪುರಕ್ಕೊಬ್ಬ ಹನುಮಂತರುಂಟು, ಜಗಕ್ಕೊಬ್ಬನೇ ವಾಲ್ಮೀಕಿ ಎಂಬುದಿರಿದಪ್ಪು, ಊರೂರಿಗೆ ಕತೆ ಕಥೆಯಮಂ ಪೇಳುವ ವಾಲ್ಮೀಕಿಗೆ ಸರಿಸಮ ಎನಿಸುವ ಕವಿಗಳ ಅನಂತ ಕೋಟಿ ಜನಗಳುಂಟು ಭಾರತದೋಳ್ ಅಂತ ಹೇಳ್ತಾರೆ. ಕುವೆಂಪುರವರ ಗುರು ತಳುಕಿನ ವೆಂಕಣ್ಣಯ್ಯನವರು. ತಳುಕಿನ ವೆಂಕಣ್ಣಯ್ಯನವ್ರ ಬಗ್ಗೆ ಒಂದು ಸಣ್ಣ ಪ್ರಸಂಗವನ್ನು ಹೇಳಿ ನಾವು ಮುಂದಕ್ಕೆ ಹೋಗ್ಬೋದು. ತಳುಕಿನ ವೆಂಕಣ್ಣಯ್ಯನವರು ತುಂಬ ಅದ್ಭುತವಾದ ಒಬ್ಬ ಸಹೃದಯಿಯಾಗಿರ್ತಕ್ಕ ವ್ಯಕ್ತಿ. ಒಂದ್ಸಾರಿ ಅವ್ರ ಮನೆಯಲ್ಲಿ ಸಾಹಿತ್ಯ ಗೋಷ್ಠಿ ನಡೀತಾ ಇರ್ತದೆ. ಅದು ಆಗಿನ ಕಾಲದ ಮನೆ, ಅಟ್ಟದ ಮನೆ, ಕೆಳಗೆ ಅಡಿಗೆ ಮನೆ ಇರ್ತದೆ, ಮೇಲೆ ಅಟ್ಟದ ಮನೆಯಲ್ಲಿ ಕುಳಿತು ಚಿಂತನೆ ಮಾಡಲಿಕ್ಕಿರತಕ್ಕ ಒಂದು ಸ್ಥಳ ಇರ್ತದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕುವೆಂಪು, ತಳುಕಿನ ವೆಂಕಣ್ಣಯ್ಯ, ಪುತಿನ, ಮತ್ತು ಡಿ ಎಲ್ ನರಸಿಂಹಾಚಾರ್ಯರು, ಬಿ ಎಂ ಶ್ರೀಕಂಠಯ್ಯನವರು, ತೀನಂ ಶ್ರೀಕಂಠಯ್ಯನವರೆಲ್ಲ ಕೂತಿರ್ತಾರೆ ಮೇಲೆ ಚಿಂತನೆ ಮಾಡ್ಲಿಕ್ಕೆ ಕೂತಿರ್ತಾರೆ. ಅವಾಗ ಆ ಚಿಂತನೆ ಮಾಡಿ ಚಿಂತನೆ ಮುಗಿಸಿದ ಮೇಲೆ ಊಟ ಮಾಡ್ಕೊಂಡು ಹೋಗ್ಬೇಕು ಎಲ್ರು. ಅದು ಅದು ಪದ್ಧತಿ. ಚಿಂತನೆ ನಡೆದಿತ್ತು. ಕೆಳಗಡೆ ಹೆಂಡತಿ ಮನೆ ಕೆಲಸದವ್ರ ಜೊತೆ ಹೇಳಿ ಕಳಿಸಿದ್ಲು, ನಮ್ಮ ಮನೆಯವ್ರನ್ನ ಸ್ವಲ್ಪ ಕರೀರಿ ಅಂತ. ಅವಳು ಹೋಗಿ ಕರೆದ್ಲು, ಬುದ್ಧಿ ಬರ್ಬೇಕಂತೆ. ಕೆಳಗಡೆ ಬಂದ್ರು ವೆಂಕಣ್ಣಯ್ಯನವರು. ಏನು ಹೆಂಡತಿ ಹೇಳಿದ್ದು, ಮಗುವಿಗೆ ತುಂಬ ಹುಷಾರಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಏನಾದ್ರು ಹೋಗ್ಬೋದು. ಅವ್ರು ಹೇಳಿದ್ರು, ಇಲ್ಲ ಚಿಂತನಾಗೋಷ್ಠಿ ತುಂಬ ಗಂಭೀರವಾಗಿ ನಡೀತಿದೆ, ಸ್ವಲ್ಪ ಇನ್ನು ಸ್ವಲ್ಪ ಹೊತ್ತು ಒಂದು ಯಾವುದೋ ಔಷಧಿ ಇದ್ರೆ ಹಾಕ್ಬಿಡು, ಹೋಗೋಣ, ಈಗ ಅದು ಮುಗೀತದ, ಅರ್ಧ ಗಂಟೆಗೆ ಹೋಗ್ಬಿಡೋಣ. ಮೇಲೆ ಹೋದ್ರು. ಮತ್ತೆ ಅರ್ಧ ಗಂಟೆ ಆಯ್ತು. ಮತ್ತೆ ಆ ಕೆಲಸದವಳನ್ನ ಕಳಿಸಿದ್ಲು ವೆಂಕಣ್ಣಯ್ಯವ್ರನ್ನ ಹೆಂಡತಿ, ಹೋಗಿ ಕರೀರಿ ಅಂತ.
ವೆಂಕಣ್ಣಯ್ಯನವ್ರು ಬಂದ್ರು, ಮತ್ತೇನು ಮಗು ಸತ್ತೋಯ್ತು, ಬಹಳ ಸಣ್ಣ ಕೂಸು, ಮಗು ಸತ್ತೋಯ್ತು ಅಂತ ಆಕೆ ಅಳುತ್ತಾ ಹೇಳಿದ್ರು. ವೆಂಕಣ್ಣ ವೆಂಕಣ್ಣಯ್ಯನವ್ರು ಹೇಳಿದ್ರಂತೆ, ಮಗು ಸತ್ತೋಯ್ತಾ, ಹಾ ಪರವಾಗಿಲ್ಲ, ಈಗ ಚಿಂತನೆ ತುಂಬಾ ಗಂಭೀರವಾದ ಮುಕ್ತಾಯದ ಹಂತಕ್ಕೆ ಬಂದಿದೆ, ಈ ವಿಷಯವನ್ನ ಹೇಳಿ ಎಲ್ರಿಗೂ ದುಃಖ ತರಿಸೋದು ಬೇಡ, ಚಿಂತನೆ ಮುಗಿದು ಬಿಡ್ತದೆ. ಅವರೆಲ್ಲ ಊಟ ಮಾಡಿ ಅವರೆಲ್ಲ ಊಟ ಮಾಡಿ ಹೊರಟೋದ ಮೇಲೆ ಮುಂದಿನ ವಿಧಿಯನ್ನ ಮಾಡೋಣ ಅಂತ ಹೇಳಿ ಹೋದ್ರಂತೆ. ಆಮೇಲೆ ಅವರೆಲ್ಲ ಚಿಂತನೆ ಮುಗೀತು, ಊಟ ಮಾಡಿ ಅವ್ರು ಹೋದ ಮೇಲೆ ವೆಂಕಣ್ಣಯ್ಯನವರು ತಮ್ಮ ಮಗುವಿನ ಅಂತ್ಯ ಸಂಸ್ಕಾರವನ್ನು ಮಾಡಿದ್ರು ಅಂತ ಇದೆ. ಅದಕ್ಕೆ ಆ, ಕುವೆಂಪುರವರು ತಮ್ಮ ಶ್ರೀ ರಾಮಾಯಣ ದರ್ಶನಂ ಕೃತಿಯನ್ನ ತಳುಕಿನ ವೆಂಕಣ್ಣಯ್ಯನವರಿಗೆ ಅರ್ಪಣೆ ಮಾಡಿದರು. ನೀವು ರಾಮಾಯಣ ದರ್ಶನಂ ಕೃತಿಯನ್ನ ನೋಡಿದ್ರೆ ಅದರ ಪ್ರಾರಂಭದಲ್ಲಿದೆ, ಓ ಪ್ರಿಯ ಗುರುವೇ ನಿಮ್ಮ ಅಡಿದಾವರಿಗೆ ಒಪ್ಪಿಸಲ್ಕೆ ಇದೋ ಮುಗಿಸಿ ತಂದಿಹೆನು ಬೃಹತ್ ಗಾನಮಂ ನಿಮ್ಮ ಅಡಿದಾವರಿಗೆ ಒಪ್ಪಿಸಲ್ಕೆ ರಾಮಾಯಣಮಂ ಇದು ವೀರಾಯಣಮಂ ಅಂದು ಕವಿತೆಮಂ ಬರದು ಓದಲ್ಕೆ ಒತ್ತಾಯಿತು ಪುಟ್ಟಪ್ಪ ಮತ್ತೊಮ್ಮೆ ಬರುವೆ ಓದುವೆಯಂತೆ ರಾಮಾಯಣಮಂ ಇದು ವೀರಾಯಣಮಂ ಕಣ ಎಂದು ಹೇಳಿದಿರಿ.
ಮಂಗಳ ಶ್ಲೋಕದಲ್ಲಿ
ಹೀಗೆ ಹೇಳಿ ಎನ್ನನು ಮನೆಗೆ ಕಳುಹಿಸಿದಿರಿ, ನೀವಿಂದು ದಿಟದ ಮನೆಗೆ ಹೋದಿರಿ, ಮರಳಿ ಬಾರದ ಮನೆಗೆ ಹೋದಿರಿ. ಓ ಪ್ರಿಯ ಗುರುವೆ ಮುಗಿಸಿ ತಂದಿಹೆನು ಬೃಹತ್ ಗಾನಮಂ ನಿಮ್ಮ ಅಡಿದಾವರಿಗೆ ಒಪ್ಪಿಸಲ್ಕೆ ಅಂತ ಕುವೆಂಪುರವರು ತಮ್ಮ ಕಾವ್ಯವನ್ನ ವೆಂಕಣ್ಣಯ್ಯನವರಿಗೆ ಅರ್ಪಣೆ ಮಾಡಿದರು. ಯಾರೋ ಕೇಳಿದ್ರಂತೆ, ಅಲ್ಲ ನೀವು ಇಂಥ ಮಹಾನ್ ಕವಿಯಾಗಿ ತಳುಕಿನ ವೆಂಕಣ್ಣಯ್ಯನಂತವರಿಗೆ ನಿಮ್ಮ ಕೃತಿಯನ್ನು, ಮಹಾನ್ ಕೃತಿಯನ್ನ ಅರ್ಪಣೆ ಮಾಡಿದಿರಲ್ಲ, ಅವ್ರು ಅಷ್ಟೊಂದು ಪಂಡಿತರೇ ಅಂತ ಕೇಳಿದ್ರೆ ಅವ್ರು ಹೇಳಿದ್ರಂತೆ, ಇಲ್ಲ ನನ್ನ ಗುರು ಅಂತ ದೊಡ್ಡ ಪಂಡಿತನಲ್ಲ, ಆದರೆ ಆತೊಬ್ಬ ಹೃದಯವಂತ. ಪಾಂಡಿತ್ಯಕ್ಕಿಂತ ಮಿಗಿಲಾದದ್ದು ಹೃದಯವಂತಿಕೆ, ವಾಗ್ಮಿ ಮತ್ತು ವಿದ್ವತ್ತಿಗಿಂತ ಮಿಗಿಲಾದದ್ದು ಹೃದಯವಂತಿಕೆ. ಎಲ್ಲಿ ಹೃದಯವಂತಿಕೆ ಇದೆಯೋ ಅಲ್ಲಿ ಗುರುತ್ವ ಇದೆ. ಗುರು ಅನ್ನುವಂಥದ್ದು ಹೃದಯವಂತಿಕೆ ಸಂಗತಿ. ಅದಕ್ಕೆ ಬೇರೆ ದೇಶದಲ್ಲಿ ಗುರು ಎನ್ನುವ ಪದವೇ ಇಲ್ಲ. ಆಶ್ಚರ್ಯ ಆಗ್ಬೋದು, ಭಾರತ ಒಂದು ಹೊರತುಪಡಿಸಿದ್ರೆ ಇನ್ನೆಲ್ಲ ದೇಶದಲ್ಲಿ ಟೀಚರ್ ಅಂತ ಕರಿಬಹುದು, ಟೀಚರ್ ಅಂತಿದೆ. ಆದ್ರೆ ಟೀಚರ್ ಅನ್ನುವಂಥದ್ದು ಗುರು ಎನ್ನುವ ಆ ಅರ್ಥಕ್ಕೆ ಸಮಾನವಾದದ್ದು ಅಲ್ವೇ ಅಲ್ಲ. ಗುರು ಅನ್ನುವಂಥದ್ದು ಕೇವಲ ಉದರ ಪೋಷಣೆಗಾಗಿ ಮಾಡುವ ವೃತ್ತಿ ಅಲ್ಲದೆ ಆ ಶಿಷ್ಯನ ಸರ್ವತೋಮುಖವಾಗಿರತಕ್ಕ ಅವನೆಲ್ಲ ಬೆಳವಣಿಗೆಯನ್ನ ಅಂತಃಕರಣ ಮತ್ತು ವಾತ್ಸಲ್ಯದಿಂದ ನೋಡುವ ಒಂದು ಭಾವ ಇದೆಯಲ್ಲ, ಅದು ಗುರುವಿನಲ್ಲಿ ಇದೆ. ಹಾಗಾಗಿ ನಮ್ಮ ನೆಲದ ಶರಣರು, ಸಂತರು, ಸೂಫಿಗಳು ಹೇಳತಕ್ಕ ಮಾತೇನಂತ ಹೇಳಿದ್ರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಮತ್ತೊಂದು ಕಡೆಗೆ ಸಂತರು ಹೇಳ್ತಾರೆ, ಆ ತತ್ವಪದಕಾರ ಹೇಳ್ತಾರೆ, ಎಂತಾತ ಗುರುರಾಯನು ಎನ್ನ ತನ್ನಂತೆ ಮಾಡಿದನು. ಅದು ಎಂತ ಅದ್ಭುತವಾದದ್ದು. ಎಂತಾತ ಗುರುರಾಯನು ಎನ್ನ ತನ್ನಂತೆ ಮಾಡಿದನು. ತನ್ನಂತೆ ಮಾಡ್ಬೇಕಲ್ಲ, ಆ ತನ್ನಂತೆ ಮಾಡಿದಾತನೇ ಗುರು. ಆದರೆ ಅಕ್ಷರವನ್ನ ಕಲಿಸಿಕೊಟ್ಟಾತ ಕೇವಲ ಶಿಕ್ಷಕ ಆತ. ಹಾಗಾಗಿ ಅವ್ರು ಹಂಗೆ ಹೇಳಿದರು. ಈಗ ನಾವು ಮೂಲ ಶ್ರೀ ವಾಲ್ಮೀಕಿ ರಾಮಾಯಣಕ್ಕೆ ಬರೋದಾಗಿದ್ರೆ, ವಾಲ್ಮೀಕಿ ರಾಯ ರಾಮಾಯಣದಲ್ಲಿ ಇರದೇ ಇರುವ ಹಲವು ಸಂಗತಿಗಳನ್ನ ಕುವೆಂಪುರವರು ಚಿಂತನೆ ಮಾಡಿದ್ದಾರೆ. ಕುವೆಂಪುರವರು ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಶತಮಾನದ ನಮ್ಮ ನೆಲದ ಒಬ್ಬ ಅದ್ಭುತವಾಗಿರತಕ್ಕ ವೈಚಾರಿಕ ಪ್ರಭೇಯವುಳ್ಳ ಒಬ್ಬ ಲೇಖಕ. ಆದರೆ ಕುವೆಂಪುರವರನ್ನ ಅರ್ಥ ಮಾಡಿಕೊಳ್ಳದೆ ಇರತಕ್ಕವರು ಅವರನ್ನ ಅನ್ಯಥಾ ಬೇರೆ ಬೇರೆ ರೀತಿಯಿಂದ ವಿವರಣೆ ಮಾಡ್ಲಿಕ್ಕೆ ಉಂಟು. ಆದ್ರೆ ಕುವೆಂಪುರವರು ಸಾಹಿತ್ಯವನ್ನ ಆಧ್ಯಾತ್ಮಿಕವಾಗಿ ವಿವರಿಸಿರುವಂತ ಒಬ್ಬ ಅದ್ಭುತವಾದಂಥ ಕವಿ ಅಂತ ಹೇಳಿ. ಮೂಲ ರಾಮಾಯಣದಲ್ಲಿ ನಾನೀಗ ಮೂಲ ರಾಮಾಯಣವನ್ನ ಅಧ್ಯಯನ ಮಾಡ್ತಿದ್ದೇನೆ. ಭಾರತ ದರ್ಶನ ಎನ್ನತಕ್ಕವರು ಮುದ್ರಣ ಮಾಡಿರುವಂಥ ಹಲವು ಸಂಪುಟದಲ್ಲಿರುವ ಮೂಲ ವಾಲ್ಮೀಕಿ ರಾಮಾಯಣವನ್ನ ನೋಡ್ತಿದ್ದೀನಿ. ಮೂಲ ವಾಲ್ಮೀಕಿ ರಾಮಾಯಣದ ಸೊಗಸು, ಆ ಭಾಷೆಯ ಸೊಗಡು ಮತ್ತು ಅದ್ಭುತವಾದ ವಿವರಣೆಗಳನ್ನು ಅಧ್ಯಯನ ಮಾಡಿದರೆ ಅದರ ಸವಿಯನ್ನು ಸವಿಲಿಕ್ಕೆ ಬರ್ತದೆ. ಕುವೆಂಪುರವರ ರಾಮಾಯಣವೂ ಕೂಡ ಹಾಗೆ. ಮೂಲ ರಾಮಾಯಣದಲ್ಲಿ ಇರತಕ್ಕ ಸಂಗತಿ ಏನು ಅಂತ ಹೇಳಿದರೆ, ರಾಮನು ದಶರಥನ ಹಲವಾರು ರಾಣಿಯರ ಪೈಕಿ ಕೌಶಲ್ಯೆಯ ಮಗನಾಗಿ ಕೈಕೆಯ ಅವಕೃಪೆಗೆ ಒಳಗಾದರೂ ಕೂಡ ಲೋಕಕ್ಕೆ ಒಂದು ಪ್ರಶ್ನೆ ಇದೆ, ಏನು? ರಾಮನನ್ನ ಕಾಡಿಗೆ ಕಳಿಸಿರುವ ಕೈಕೆಯ ಕ್ರಮ ತಪ್ಪು ಎಂದು ಹೇಳೋದಿದೆ. ಆದರೆ ಸತ್ಯ ಏನು ಅಂತ ಹೇಳಿದ್ರೆ, ಕೈಕೆ ರಾಮನನ್ನ ಕಾಡಿಗೆ ಕಳಿಸಲಿಕ್ಕೆ ತನ್ನದೇ ಆದ ಒಂದು ಕಾರಣ ಉಂಟು. ಏನು ಅಂತ ಹೇಳಿದ್ರೆ, ದಶರಥನ ರಾಜ್ಯ ದಶರಥನ ತಂದೆಯಿಂದ ಬಂದಿದ್ದಲ್ಲ, ಕೈಕೆಯ ತಂದೆಯಿಂದ ಬಂದಿದ್ದು ದಶರಥನಿಗೆ.
ಹ್ಮ್ ಹ್ಮ್ ಹಾ ಗೊತ್ತು.
ಹಾಗಾಗಿ ತನ್ನ ತಂದೆಯಿಂದ ಬಂದ ರಾಜ್ಯವನ್ನ ತನ್ನ ಮಗನೇ ಆಳ್ಬೇಕು ಅನ್ನುವಂಥ ಬಯಕೆ ಒಂದು ಕಡೆಗೆ ಕೈಕೆಗೆ ಇದ್ದದ್ದು ನ್ಯಾಯವೇ.
ಹ್ಮ್
ಮತ್ತೊಂದು ಕಡೆಗೆ ಅಸುರರ ಜೊತೆಗೆ ಯುದ್ಧ ಮಾಡಿ ಮೂರ್ಛೆ ತಪ್ಪಿ ಬಿದ್ದ ದಶರಥನನ್ನ ರಥದಲ್ಲಿ ಹಾಕಿಕೊಂಡು ಹೋಗಿ ಅವನ ಪ್ರಾಣವನ್ನ ಕಾಪಾಡಿದಂತಹ ಕೈಕೆ ಕೈಕೆಗೆ ಏನಾದರೂ ಎರಡು ವರವನ್ನ ನೀನು ಕೇಳು, ನಾನು ಈಗ ಕೊಡುತ್ತೇನೆ, ನನ್ನ ಪ್ರಾಣವನ್ನ ನೀನು ಉಳಿಸಿದ್ದಕ್ಕಾಗಿ ಎಂದು ದಶರಥನು ಕೇಳಿ ಹೇಳಿದ್ದಕ್ಕಾಗಿ ಅವಳು ಆ ಎರಡು ವರವನ್ನ ತನ್ನ ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬರ್ತದಂತೇಳಿ ಆ ವರವನ್ನ ಹಾಗೆ ಇಟ್ಟುಕೊಂಡಿದ್ಲು.
ಹ್ಮ್ ಹ್ಮ್.
ಆ ವರವನ್ನ ಸಮಯೋಚಿತವಾಗಿ ಕೇಳಲಿಕ್ಕೆ ಇಟ್ಕೊಂಡಿದ್ಲು. ಹಾಗಾಗಿ ಆ ವರವನ್ನ ಕೈಕೆ ಕೇಳಿ. ಮುಂದೆ ರಾಮ ದೊಡ್ಡವನಾಗಿ ಪಟ್ಟಾಭಿಷೇಕಕ್ಕಾಗಿ ಅಣಿಯಾಗಿ ನಿಂತಾಗ ಆ ಎರಡು ವರಗಳಿಂದಲೇ ಕೈಕೆಯು ರಾಮನನ್ನ ಕಾಡಿಗೆ ಕಳಿಸುವುದು ಮತ್ತು ಭರತನಿಗೆ ಪಟ್ಟಾಭಿಷೇಕದ ಎರಡು ಪ್ರಮುಖವಾದಂಥ ವರಗಳನ್ನ ಕೇಳಿದ್ದಿದೆ. ಇದು ಅಲ್ಲದೇನೆ ಕೈಕೆಯ ಮನಸ್ಸನ್ನ ಕದಲಿದಂಥವಳು ಮಂಥರೆ.
ಮಂಥರೆಯ ಪಾತ್ರವನ್ನ ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ಮಂಥರೆಯನ್ನ ತುಂಬಾ ಆ ಕಠೋರವಾಗಿ, ಕ್ರೂರವಾಗಿ ಅಥವಾ ಅವಳನ್ನು ಒಬ್ಬ ಅಮಾನವೀಯವಾಗಿರತಕ್ಕ ಒಬ್ಬ ಮನುಷ್ಯಳನ್ನಾಗಿ ರಾಮಾಯಣದಲ್ಲಿ, ಮೂಲ ರಾಮಾಯಣದಲ್ಲಿ ವಾಲ್ಮೀಕಿಗಳು ಚಿತ್ರಿಸಿದ್ದಾರೆ. ಆದರೆ ಕುವೆಂಪುರವರು ಮಂಥರೆಯನ್ನು ನೋಡುವ ದೃಷ್ಟಿ ಬೇರೆ. ಕುವೆಂಪು ಅವರು ಮಂಥರೆಗೆ ಒಂದು ಮಾನವೀಯ ಸ್ಪರ್ಶವನ್ನ ಲೇಪನ ಮಾಡಿದ್ದಾರೆ. ಹೆಣ್ಣಾಗಿರುವ ಮಂಥರೆ ಗೂನು ಬೆನ್ನಿನ ವಿಕಾರವಾಗಿರುವ ಕುರೂಪಿಯಾಗಿರುವ ಮಂಥರೆಯು ಮಾನವೀಯತೆಯ ಸಹಕಾರ ಮೂರ್ತಿ ಅಂತ ಕುವೆಂಪು ಬರೀತಾರೆ. ಆದರೆ ಮೂಲ ರಾಮಾಯಣದಲ್ಲಿ ವಾಲ್ಮೀಕಿಗಳು ವಿವರಿಸುವಂಥ ರೀತಿ ಬೇರೆ. ಮಂಥರೆ ಎಂಥ ಅದ್ಭುತವಾಗಿರತಕ್ಕ ರಾಜನೀತಿಜ್ಞೆ ಅವಳಲ್ಲಿತ್ತು ಅಂತ ಹೇಳಿದ್ರೆ, ಒಂದು ಪ್ರಸಂಗವನ್ನು ತುಂಬಾ ಚೆನ್ನಾಗಿ ಕುವೆಂಪುರವರು ಬರೀತಾರೆ. ಅರಮನೆಯೋಳ್ ಅಂತಃಪುರದಿಂದ ಕಿಕ್ಕಿರಿದು ನಡೆದ ರಾಜಸಭೆಯೋಳ್ ಕೇಳುತ್ತಿರುವ ಧ್ವನಿಮಂ ಕಂದನ ಅಳುವಂ ಕೇಳಿ ದಶರಥನು ಧಾವಿಸಿ ಅಂತಃಪುರಕ್ಕೆ ಬರಲು, ಏನಾಯಿತು ಶ್ರೀರಾಮಚಂದ್ರಂಗೆ, ಕಂದನಾದ ಕೂಸಾದ ಮಗುವಿನ ಅಳುವಿಗೆ ಕಾರಣವೇನು ಎಂದು ಕೇಳಲ್ಕೆ ಕೌಸಲ್ಯೆಯು ವಿವರಿಸಿದಳು. ಹಠತೊಟ್ಟು ಅಳುತಿಹನು ಕಂದ, ಆಕಾಶದಲ್ಲಿರ್ಪ ಚಂದಿರನನ್ನು ತನ್ನ ಕೈಗೆ ಆಡಲು ಕೊಡು ಎಂದು ಬೇಡುತಿಹನು, ಇದು ಸಾಧ್ಯವೇ ಸಾಧುವೇ ಎಂದು ಕೇಳಲ್ಕೆ ತನ್ನ ಪರಿವಾರದಲ್ಲಿರುವ ಎಲ್ಲ ತಜ್ಞರಂ ಕರೆಸಿ ದಶರಥನು ಕೇಳಿದ ವರಮಂ ನೀಡುವೆ, ಮಗುವಿನ ಆಕ್ರಂದನ ಅಳುವಂ ನಿಲ್ಲಿಸಲ್ಕೆ ಎನ್ನ ಮನವು ಸಂತಸಬಹುದು, ಯಾರಿಹರು ಆ ಮಗುವಿನ ದುಃಖಮಂ ತಣಿಸಿ ನಗುವಂ ಉಂಟು ಮಾಡುವ ಮನಧನ್ಯಯಂ ಎಂದು ಹೇಳಲ್ಕೆ ಪರಿವಾರದ ಸಕಲ ಸಖಿಯರಿಗೂ ಹೊಳೆಯದಿರುವ ಯೋಚನೆಯು ಒಳೆದ ಪರಿಯಂತು. ಅಂತಃಪುರದ ಮೂಲೆಯಲ್ಲಿರ್ಪ ಗೂನು ಬೆನ್ನಿನ ವಿಕಾರ ಮುಖದ ಕುರೂಪಿಯಾಗಿರ್ಪ ಮಂಥರೆಯು ಜನಗಳ ಮಧ್ಯದಿಂ ತಳ್ಳುತ್ತ ಬರಲ್ಕೆ ಏನಾಯಿತು ಕಂದಮ್ಮಳಲು ಕಾರಣವೇನೆಂದು ಕೇಳಲ್ಕೆ ಆಕಾಶದಲ್ಲಿರುವ ಚಂದಿರನನ್ನು ಆಡಲು ಬೇಡುವುದು ತರವೇ, ಬೇಡಿದ ಮಗುವಿನ ಬಯಕೆಮಂ ಈಡೇರಿಸುವುದು ಸುಲಭಮೇಂ ಎಂಬಲ್ಕೆ ಅದು ಏಂ ಮಹದಾದ ಕಾರ್ಯಮೇಂ, ಅದು ಸುಲಭಬಹುದು ಬಲ್ಲವರಿಗೆ, ಅರಿಯದವರಿಗೆ ಅದು ಒಂದು ಕಗ್ಗಂಟು ಎನಲ್ಕೆ ಅಲ್ಲಿಯೇ ಇರ್ಪ ಕನ್ನಡಿಯಂ ತೆಗೆದು ಕಂದನ ಪಕ್ಕದಲ್ಲಿರಿಸಿ ಆಕಾಶದ ಚಂದ್ರನಮಂ ಕನ್ನಡಿಯಲ್ಲಿ ತೋರಲ್ಕೆ ಇಗೋ ಕಂದ ಚಂದಿರನ್ ಬಂದಿಹನು ನಿನ್ನ ಕೈಗೆ ಎಟಕುವ ತೆರದಿಂ ನೋಡು ಎನಲ್ಕೆ ಬಾಲಕ ಶ್ರೀರಾಮಚಂದ್ರಂ ಆ ಚಂದಿರನನ್ ಕನ್ನಡಿಯಲ್ಲಿ ನೋಡಲ್ಕೆ ನಗು ನಗುತ್ತಲೇ ಮುದ್ದಾಡಿದ ಪರಿಯಂ ಕಂಡು ಕೌಸಲ್ಯೆಯು ನೀ ಬೇಡಿದ ವರಮಂ ನೀಡುವೆ ಕೇ ಎನಲು ಮಂಥರೆಯು ನಾ ಬೇಡುವ ವರಮೇಂ ಈ ಅರಮನೆಯಂ ದುಃಖದ ಸಂದರ್ಭದಲ್ಲಿ ಹೋಗಲ್ಕೆ ಕಾಪಾಡುವ ಪರಿಯಂ ಎನಲ್ಕೆ. ಹೀಗೆ ಕುವೆಂಪು ಅವರು ವಿವರಿಸ್ತಾ ಹೋಗ್ತಾರೆ. ಆ ಪ್ರಸಂಗ ಏನೇ ಇದ್ರೂ ಕೂಡ ಕುವೆಂಪುರವರು ಇಡೀ ಮಂಥರೆಗೆ ಒಂದು ಮಾನವೀಯ ಸಂಬಂಧವನ್ನು ಕಲ್ಪಿಸಿಕೊಡ್ತಾರೆ. ಮಂಥರೆಯು ಕೈಕೆಯ ಮನಸ್ಸನ್ನ ಕೆಡಿಸಿ ಅವಳ ಮನಸ್ಸಿನಲ್ಲಿ ಹಲವು ರೀತಿಯ ಭೇದದ ಭಾವವನ್ನು ಹುಟ್ಟಿಸಿದರು ಅಂತ. ಆದರೆ ನಾನು ನೋಡಿದ ಹಾಗೆ ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ಸುಮಾರು ಒಂದು ಇಪ್ಪತ್ತು ಪುಟಗಳವರೆಗೂ ಎಷ್ಟು ಮಂಥರೆಯು ವಾದಿಸಿ ಕೈಕೆಯ ಮನಸ್ಸನ್ನು ಬದಲಾಯಿಸಲಿಕ್ಕೆ ಪ್ರಯತ್ನಿಸಿದರೂ ನಸು ನಗುತ್ತಲೇ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನೇ ಒಪ್ಪಿ ಅದನ್ನ ಅಲ್ಲಗಳೆಯುವ ಪ್ರಶ್ನೆಯೇ ಇಲ್ಲ ಎಂದು ಹೇಳುತ್ತಾ ಇರುವ ಕೈಕೆಯ ಮನಸ್ಸು ಕ್ರಮೇಣವಾಗಿ ಬದಲಾದ ಪರಿ ಅದ್ಭುತವಾಗಿ ರಾಮಾಯಣದಲ್ಲಿ ವಿವರಿಸಲ್ಪಟ್ಟಿದೆ. ಒಂದು ಸುಳ್ಳು ಹಲವು ಸಾರಿ ಹೇಳುತ್ತಾ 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 ಹೋದಾಗ ಸತ್ಯವಾಗುವಂತೆ ಅಲ್ಲಿಯೂ ಕೂಡ ಕೈಕೆಯ ಮನಸ್ಸು ಮಂಥರೆಯ ದುರ್ಬೋಧೆಯಿಂದ ಪರಿವರ್ತನೆಯಾದ ಪರಿಯನ್ನು ವಿವರಿಸಲಿಕ್ಕಿದೆ. ಹೀಗೆ ಪರಿವರ್ತನೆಗೆ ಒಳಗಾಗಿರುವಂತಹ ಕೈಕೆಯು ಸಮಯವನ್ನ ಸಾಧಿಸಿ ದಶರಥನಲ್ಲಿ ಬೇಡಿದ ಎರಡು ವರಗಳು. ದಶರಥನು ಅನಂತ ರಾಣಿಯರ ಅಂತಃಪುರದಲ್ಲಿದ್ದರೂ ಕೂಡ ಕೈಕೆಯ ಮೇಲೆ ಎಲ್ಲಿಲ್ಲದ ಮೋಹ, ಎಲ್ಲಿಲ್ಲದ ಮೋಹ, ಅಷ್ಟೊಂದು ಸುಂದರವಾದ ಕೈಕೆಯ ಮೇಲೆ ಆ, ದಶರಥನಿಗೆ ತುಂಬ ಪ್ರೀತಿ ಇರುತ್ತೆ. ಕೌಶಲ್ಯೆಯ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಕೌಶಲ್ಯ, ಕೈಕೆ ಮೊದಲಾದವರಲ್ಲದೆ ನೂರಾರು ಜನ ರಾಣಿಯರು ಅಂತಃಪುರದಲ್ಲಿ ಇರ್ತಾರೆ. ಆದರೆ ವಿಶೇಷವಾದ ಪ್ರೀತಿ ದಶರಥನಿಗೆ ಇದ್ದದ್ದು ಕೈಕೆಯ ಮೇಲೆ. ಹೀಗೆ ದಶರಥನು ತನ್ನ ಮೇಲೆ ಮೋಹಿತ ಎನ್ನುವ ಸಂಗತಿ ತಿಳಿದಿದ್ದರಿಂದಲೇ ಕೈಕೆಯು ಸಮಯವನ್ನ ಸಾಧಿಸಿ ಕಾಮುಕನಾದ ದಶರಥನಲ್ಲಿ ವರವನ್ನ ಬೇಡಿ ಆ ವರವನ್ನ ಗಿಟ್ಟಿಸಿಕೊಂಡು ಆ ವರಕ್ಕೆ ಸಮರ್ಥನೆಗಳನ್ನು ಕೊಟ್ಟು ದಶರಥನು ಈ ಹಿಂದೆ ಕೊಟ್ಟಿರುವ ಎರಡು ವರಗಳನ್ನು ನೆನಪಿಸಿ ಅವುಗಳನ್ನು ಆತನ ಸ್ಮೃತಿಪಟಲದಲ್ಲಿ ಎಚ್ಚರಗೊಳಿಸಿ ತನ್ನ ಬಯಕೆಯನ್ನು ಈಡೇರಿಸಿಕೊಳ್ಳೋದಿತ್ತು. ಹೀಗೆ ರಾಮನು ವನವಾಸಕ್ಕೆ ಹೋಗುವ ಪ್ರಸಂಗವನ್ನ ತುಂಬಾ ಅದ್ಭುತವಾಗಿ ವಾಲ್ಮೀಕಿ ಮಹರ್ಷಿಗಳು ವಿವರಿಸ್ತಾರೆ. ಪುರದ ಪುರದ ಪುಣ್ಯಂ ಪುರುಷ ರೂಪದಿಂದ ಹೋಗುತ್ತಿದೆ, ಪರಿಜನರ ಭಾಗ್ಯ ಅಡವಿಗೆ ತೆರಳುತ್ತಿದೆ ಅಂತ ಹರಿಶ್ಚಂದ್ರ ಕಾವ್ಯದಲ್ಲಿ ರಾಘವಾಂಕ ಬರೀತಾರೆ. ಎಂಥದ್ದಿತ್ತು ಅಂತ ಹೇಳಿದ್ರೆ, ಪುರದ ಪುಣ್ಯಂ ಪುರುಷ ರೂಪಿಂದ ಹೋಗುತ್ತಿದೆ, ಒಬ್ಬ ಪುರುಷ ಊರನ್ನ ಬಿಟ್ಟು ಅಡವಿಗೆ ಹೋಗ್ತಾನಂತ ಹೇಳಿದ್ರೆ ಬರೀ ಒಬ್ಬ ವ್ಯಕ್ತಿ ಹೋಗ್ತಾ ಇಲ್ಲ, ಪುರದ ಪುಣ್ಯ, ಒಂದು ಊರಿನ ಪುಣ್ಯವೇ ಅಡವಿಗೆ ಹೋಗ್ತಿದೆ ಅಂತ. ಅಂದ್ರೆ ಊರಿಗೆ ಎಷ್ಟೊಂದು ಉಪಕಾರಿಯಾಗಿದ್ದ ಶ್ರೀರಾಮಚಂದ್ರ ಅಂತ. ಇಡೀ ಅಯೋಧ್ಯ ಪಟ್ಟಣದಲ್ಲಿ ಇರತಕ್ಕ ಜನ ಸಮುದಾಯ ಕಣ್ಣೀರಿನ ಮಳೆಗೆರೆಯಿತು. ಎರಡು ಪ್ರಸಂಗಗಳಿದೆ. ಮಹಾಭಾರತದಲ್ಲಿ ಪಾಂಡವರು ವನವಾಸಕ್ಕೂ ಹೋಗುವಾಗ ಅವರು ಏಕಾಂಗಿಯಾಗಿ ಹೋದರು, ಯಾರು ಜೊತೆಗೆ ಹೋಗಲಿಲ್ಲ. ಆದರೆ ಶ್ರೀರಾಮಚಂದ್ರ, ಸೀತೆ ಮತ್ತು ಲಕ್ಷ್ಮಣರು ಕಾಡಿಗೆ ವನವಾಸಕ್ಕೆ ಹೋಗುವಾಗ ಅಯೋಧ್ಯ ಪಟ್ಟಣದ ಸಕಲ ಜನರೂ ಹೋದ್ರ ಕಾಡಿಗೆ. ವನವಾಸದಲ್ಲಿ ಅವರಂದೇ ಇರಲಿಲ್ಲ, ರಾಮ ಲಕ್ಷ್ಮಣ ಸೀತೆಯರಷ್ಟೇ ಇರಲಿಲ್ಲ. ಅಯೋಧ್ಯ ಪಟ್ಟಣದ ಕಡು ಬಡವರು ಮೊದಲುಗೊಂಡು ಅಡವಿಗೆ ವನವಾಸಕ್ಕೆ ರಾಮನ ಜೊತೆಗೆ ಹೋದರು. ಪಾಂಡವರ ವನವಾಸಕ್ಕೂ ರಾಮನ ವನವಾಸಕ್ಕೂ ವ್ಯತ್ಯಾಸ ಉಂಟು. ಅದಕ್ಕೆ ಪುರದ ಪುಣ್ಯಂ ಪುರುಷ ರೂಪಿಂದ ಹೋಗುತ್ತಿದೆ, ಪರಿಜನರ ಭಾಗ್ಯ ಅಡವಿಗೆ ತೆರಳುತ್ತಿದೆ. ಪರಿಜನರ ಭಾಗ್ಯ ಅಂದ್ರೆ ಬಡ ಜನರಿಗೆ ಭಾಗ್ಯವೇ ಆಗಿರತಕ್ಕ ಶ್ರೀರಾಮಚಂದ್ರನು ಅಡವಿಗೆ ಹೋದ ಮೇಲೆ ಅಯೋಧ್ಯೆ ಪಟ್ಟಣಮಂ ಅದು ದರಿದ್ರರ ವಾಸಸ್ಥಳ. ರಾಮನೇ ಇಲ್ಲದ ಅಯೋಧ್ಯೆ ಅಯೋಧ್ಯೆಯೇ ಅಲ್ಲ. ಇದನ್ನು ಘೋಷಣೆ ಮಾಡ್ಲಿಕ್ಕೆ ಉಂಟು. ರಾಮ್ ಅಂದ್ರೆ ಒಬ್ಬ ವ್ಯಕ್ತಿ ಇದ್ದ ರೀತಿ ಹೇಗಿರುತ್ತದೆ. ಶರಣರು ಒಂದು ಮಾತನ್ನು ಹೇಳಲಿಕ್ಕೆ ಉಂಟು. ಏನು ಅಂತ ಹೇಳಿದ್ರೆ, ಶರಣರಿದ್ದ ಸ್ಥಳವೇ ಅವಿಮುಕ್ತ ಕ್ಷೇತ್ರ, ಶರಣರಿದ್ದ ಮನೆಯೇ ಮಠಂಗಳಯ್ಯ, ಶರಣರ ನೆಲೆಸಿರುವಂತಹ ಮನೆಯೇ ಮಠಂಗಳಯ್ಯ, ಅವರಿದ್ದ ಪುರವೇ ವಾರಣಾಸಿ ಅಂತ. ವಾರಣಾಸಿ ಅಂತ ಹೇಳಿದ್ರೆ ಅದು ಕಾಶಿಗೆ ಬಂದದ್ದಲ್ಲ, ಕಾಶಿಯೇ ಅಲ್ಲ ಅಂತ. ಯಾವ ಮನೆಯ ಅಂಗಳದಲ್ಲಿ ಸತ್ಚಿಂತನೆಗಳು ಮತ್ತು ಆರೋಗ್ಯಪೂರ್ಣವಾದ ಚಿಂತನೆಗಳು ನಡೀತಾ ಇದೆಯೋ ಆ ಅಂಗಳವೇ ವಾರಣಾಸಿ. ವಾರಣಾಸಿ ಅಂದ್ರೆ ಒಂದು ಭೌತಿಕವಾದ ಸ್ಥಳ ಅಲ್ಲ, ಬದಲಾಗಿ ಒಂದು ಸಾಂಸ್ಕೃತಿಕವಾಗಿರತಕ್ಕ ಚಿಂತನೆಯ ಕೂಟವೇ ವಾರಣಾಸಿ. ವಾರಣಾಸಿ ಅರ್ಥ ತುಂಬಾ ವಿಭಿನ್ನವಾಗಿದೆ. ಇದನ್ನು ಶರಣರು ಕೂಡ ವಚನದಲ್ಲಿ ಹೇಳಲಿಕ್ಕುಂಟು. ಅದಕ್ಕೆ ಶರಣರಿದ್ದ ಅಂಗಳವೇ ವಾರಣಾಸಿ ಅಂತ ಹೇಳ್ಬಿಟ್ಟು ವ್ಯಾಖ್ಯಾನ ಮಾಡಿದ್ರು. ಹಾಗಾಗಿ ರಾಮನು ಕೂಡ ಸೀತೆಯ ಸಮೇತನಾಗಿ ಲಕ್ಷ್ಮಣನ ಜೊತೆಗೆ ಆ, ಕಾಡಿಗೆ ಹೋಗುತ್ತೀರಿ. ಒಂದು ಪ್ರಶ್ನೆ ಬರ್ತದೆ ಇಲ್ಲಿ, ಏನು ಅಂತ ಹೇಳಿದ್ರೆ, ರಾಮ ಕಾಡಿಗೆ ಹೋಗುವುದನ್ನು ಮಾತ್ರ ಬೇಡಿದ ಕೈಕೆಯು ಸೀತೆಯ ಕಾಡಿಗೆ ಹೋಗುವ ಯಾವುದೇ ಅವಳ ಒಂದು ಉದ್ದೇಶ ಆಗಿರ್ಲಿಲ್ಲ ಅಂತ, ಅವಳ ಬೇಡಿಕೆ ಆಗಿರ್ಲಿಲ್ಲ. ಆದಾಗ್ಯೂ ಕೂಡ ಮದುವೆಯಾಗಿ ಬಂದಿರುವಂತಹ ಸೀತೆಯು ರಾಮನ ಜೊತೆಗೆ ಕಾಡಿಗೆ ಹೋದದ್ದಿದೆ. ವಿಚಿತ್ರ ಅಂತ ಹೇಳಿದ್ರೆ, ಹದಿನಾಲ್ಕು ವರ್ಷದ ಅವರ ವನವಾಸದಲ್ಲಿ ಸೀತೆಗೆ ಎಲ್ಲೂ ಮಕ್ಕಳಾದರು ಎಂಬುದಾಗಿ ಇಲ್ಲ.
ಅಂದ್ರೆ ರಾಮನು ಸೀತೆಯನ್ನ ಮದುವೆಯಾಗಿ ಕರೆದುಕೊಂಡು ಬಂದ ಕೆಲವೇ ದಿನಗಳಲ್ಲಿ ಆತ ವನವಾಸಕ್ಕೆ ಹೋಗಬೇಕಾಗಿ ವನವಾಸಕ್ಕೆ ಹೋಗಿ ಇದ್ದ ಹದಿನಾಲ್ಕು ವರ್ಷದ ಕಾಲಾವಧಿಯಲ್ಲಿ ಎಲ್ಲಿಯೂ ಕೂಡ ರಾಮನು ಸೀತೆಯ ಜೊತೆಗೆ ಸಂಸಾರವೇ ಮಾಡಲಿಲ್ಲ. ಅಯೋಧ್ಯ ಪಟ್ಟಣಕ್ಕೆ ಬಂದು ಪಟ್ಟಾಭಿಷೇಕಗೊಂಡ ನಂತರವೇ ರಾಮ ಮತ್ತು ಸೀತೆಯರ ಮಧ್ಯದ ದೈಹಿಕ ಸಂಬಂಧಗಳಾದವು ಅಂತ ಕಾವ್ಯ ಬರೀತದೆ. ಅಂದ್ರೆ ರಾಮನು ಎಂಥ ಕ್ಷಾತ್ರ ಪುರುಷ ಎಂಬುದನ್ನು ನಾವು ಇಲ್ಲಿ ಗಮನಿಸಬಹುದು. ಕಾಡಿನಲ್ಲಿ ಏಕಾಂತವಾಗಿ ಸೀತೆಯ ಜೊತೆಗೆ ಅಲದಾಟ ಮಾಡಿದರೂ ಕೂಡ ರಾಮನು ಸೀತೆಯನ್ನ ದೈಹಿಕವಾಗಿ ಬಳಸಿಕೊಳ್ಳಲಿಲ್ಲ. ದಾಂಪತ್ಯವೆಂಬುದೇ ದಾಂಪತ್ಯದ ಬದುಕನ್ನ ವಿವರಿಸಿದ್ದಿದೆ. ಆದ್ರೆ ಸೀತೆ ಧರ್ಮಪತ್ನಿ ಆದದ್ದರಿಂದ ರಾಮನಿಂದ ಹೋಗೋದಿದೆ. ಆದ್ರೆ ಲಕ್ಷ್ಮಣ ಹೋಗುವುದು ಯಾಕೆ ಅಂದ್ರೆ ಲಕ್ಷ್ಮಣನಿಗೆ ರಾಮನ ಮೇಲೆ ಅತೀವವಾದ ಪ್ರೀತಿ. ಮತ್ತೆ ಲಕ್ಷ್ಮಣನು ಕಾಡಿಗೆ ರಾಮನ ಜೊತೆಗೆ ಹೋಗುವುದಾದರೆ ಲಕ್ಷ್ಮಣನ ಹೆಂಡತಿಯಾದ ಊರ್ಮಿಳೆಗೆ ಯಾಕೆ ಆ ಸ್ಥಾನವಿಲ್ಲ? ಲೋಕದ ಕಣ್ಣಿಗೆ ಅವಳು ಕೂಡ ಒಂದು ಹೆಣ್ಣಲ್ವ? ಊರ್ಮಳೆ ಭಾಗವನ್ನ ಕುವೆಂಪುರವರು ಚೆನ್ನಾಗಿ ಬರೀತಾರೆ. ಊರ್ಮಳೆಯ ಕಾಂಡವನ್ನ ಬರೀತಾರೆ ಒಂದ್ ಕಡೆಗೆ.
ಹೌದೌದೌದು.
ಅಂದ್ರೆ ಊರ್ಮಳೆಗಾದ ಅನ್ಯಾಯವನ್ನ ಲೋಕ ಗಮನಿಸುವುದೇ ಇಲ್ಲ.
ಇಲ್ಲ ಇಲ್ಲ, ಹೌದೌದು.
ಈ ಲೋಕದಲ್ಲಿ ತುಂಬಾ ಸಾಮಾನ್ಯವಾದವರ ಜೀವನದಲ್ಲಿರಬಹುದಾದ ಸಂವೇದನೆಗಳನ್ನ ಎಷ್ಟೋ ಸಾರಿ ನಾವು ಗಮನಕ್ಕೆ ತೆಗೆದುಕೊಳ್ಳೋದೇ ಇಲ್ಲ.
ಹಾ, ನೋವು ಜಾಸ್ತಿ
ನಮಗೆ ರಾಮ ಮುಖ್ಯ ಆಗ್ತಾನೆ, ಸೀತೆ ಮುಖ್ಯ ಆಗ್ತಾಳೆ, ಲಕ್ಷ್ಮಣ ಮುಖ್ಯ ಆಗ್ತಾನೆ. ಆದ್ರೆ ಊರ್ಮಳೆಯ ತಲ್ಲಣಗಳೇನಂತ ತಿಳಿಯೋದೇ ಇಲ್ಲ. ಅಂದ್ರೆ ಜೀವನದಲ್ಲಿರುವ ಸಾಮಾನ್ಯ ಸಂಗತಿಗಳನ್ನು ಕೂಡ ಮಹಾಕಾವ್ಯ ಅಧ್ಯಯನ ಮಾಡಿದೆ, ನಾವು ಅದನ್ನ ನೋಡ್ತಾ ಇಲ್ಲ. ಅಂದ್ರೆ ಮಹಾಕಾವ್ಯಗಳನ್ನು ಅಧ್ಯಯನ ಮಾಡಿದಾಗ ಅಲ್ಲಿ ಬರುವ ಉಪಕಥೆಗಳಲ್ಲಿ ಸಾಮಾನ್ಯವಾಗಿರತಕ್ಕ ಪಾತ್ರಗಳ ಮೌಲ್ಯಗಳನ್ನು ವಿವರಿಸಿದೆ. ಹಾಗಾಗಿ ಮಹಾಭಾರತ ಅಂದ ತಕ್ಷಣನೇ ನಾವು ಕೌರವರು ಪಾಂಡವರು ಅಂತ ಹೇಳ್ತೀವಿ. ಆದ್ರೆ ಕೌರವರ ಪಾಂಡವರ ಜೊತೆಗೆ ಭೀಷ್ಮನಿದ್ದಾನೆ, ದ್ರೋಣರಿದ್ದಾರೆ, ಅಶ್ವತ್ಥಾಮ ಇದ್ದಾನೆ, ದ್ರುಪದ ಇದ್ದಾನೆ, ಹಲವಾರು ಪಾತ್ರಗಳಿದಾವೆ. ಕುಂತಿ ಇದ್ದಾಳೆ, ಮಾದ್ರಿ ಇದ್ದಾಳೆ, ಗಾಂಧಾರಿ ಇದ್ದಾಳೆ. ಎಲ್ಲ ಪಾತ್ರಗಳು, ಶಕುನಿ, ಬಲರಾಮ, ಕೃಷ್ಣ ಮೊದಲಾದ ಪಾತ್ರಗಳು ಉಂಟು. ಎಲ್ಲ ಪಾತ್ರಗಳಿಗೂ ವ್ಯಕ್ತಿತ್ವವಿದೆ. ಅವರು ಕೂಡ ಬದುಕಿನ ಮೌಲ್ಯವನ್ನಿಟ್ಟುಕೊಂಡು ಬಾಳಿದ್ದಾರೆ. ಹಾಗಾಗಿ ಕುವೆಂಪುರವರು ವಿಶೇಷವಾಗಿ ಊರ್ಮಿಳೆಯ ಕುರಿತಾಗಿ ಚಿಂತನೆ ಮಾಡಲಿಕ್ಕಿಲ್ಲ. ಅಂದ್ರೆ ಊರ್ಮಿಳೆಗೂ ಒಂದು ಬಯಕೆ ಇರೋದಿಲ್ಲ. ಗಂಡನ ಬೆನ್ನತ್ತಿ ಹೋಗಿರತಕ್ಕ ಸೀತೆಗೆ ಇರುವ ನ್ಯಾಯ ಅಯೋಧ್ಯ ಪಟ್ಟಣದಲ್ಲಿ ಊರ್ಮಿಳೆಗೆ ದಕ್ಕದೆ ಹೋದದ್ದು ಒಂದು ಪ್ರಶ್ನೆ ಅಲ್ವಾ? ಈ ಪ್ರಶ್ನೆ ಬಹಳ ಗಂಭೀರವಾದದ್ದು. ಆದ್ರೆ ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡುವ ಹಕ್ಕುಗಳನ್ನ ಇಟ್ಟುಕೊಂಡು ನೋಡಿದಾಗ ಊರ್ಮಿಳೆಯು ಕೂಡ ಸ್ವಾತಂತ್ರ್ಯದಿಂದ ಅಥವಾ ತನ್ನ ಹಕ್ಕುಗಳಿಂದ ವಂಚಿತಳಾದ ಹೆಣ್ಣು ಅಂತ. ಅದಕ್ಕೆ ಲೋಕದ ಕಣ್ಣಿಗೆ ಊರ್ಮಿಳೆ ಹೆಣ್ಣು ಹೌದೋ ಅಲ್ವೋ ಅನ್ನೋದೊಂದು ಪ್ರಶ್ನೆ ಬರ್ತದೆ. ಹೀಗೆ ಹಲವಾರು ಕಾರಣದಿಂದ ಎಷ್ಟು ಹಠ ಬೇಡ ಅಂದ್ರೂ ಕೂಡ ಹಠ ತೊಟ್ಟು ಲಕ್ಷ್ಮಣನು ರಾಮನ ಜೊತೆಗೆ ಕಾಡಿಗೆ ಹೋಗುವ ಆಟವನ್ನ ತೊಟ್ಟ.
ಹೀಗಾಗಿ ಲಕ್ಷ್ಮಣ ರಾಮನ ಜೊತೆಗೆ ಹೋದದ್ದರ ಉದ್ದೇಶ ರಾಮನನ್ನು ರಕ್ಷಿಸಲೆಂದೇ ಅಥವಾ ರಾಮನನ್ನ ಬಿಟ್ಟು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುವ ಕಾರಣಕ್ಕಾಗಿ ಲಕ್ಷ್ಮಣ ಹೋಗ್ಬೇಕಾಯಿತು. ರಾಮ, ಲಕ್ಷ್ಮಣ ಮತ್ತು ಸೀತೆಯರು ಕಾಡಿಗೆ ಹೀಗೆ ನಾರು ಮುಡಿಯನ್ನುಟ್ಟು ಹೋದ ಒಂದು ಪ್ರಸಂಗವನ್ನ ಇಡೀ ಅಯೋಧ್ಯೆ ಪಟ್ಟಣ ಗೊಳೋ ಎಂದು ದುಃಖಿಸಿತು. ಹಲವಾರು ಪುಟಗಳವರೆಗೆ ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ಅದನ್ನು ವಿವರಿಸುವುದಿದೆ. ಮನ ಕಲಕುವ, ಸಂವೇದನೆಗೊಳ್ಳುವ, ದುಃಖದ ಉತ್ತುಂಗಕ್ಕೆ ತಲುಪಬಹುದಾದ ಸಂಗತಿಗಳು ಚರ್ಚೆ ಆಗ್ತದೆ ರಾಮಾಯಣದಲ್ಲಿ. ಅದೊಂದು ಅಧ್ಯಯನ ಮಾಡಬಹುದಾದ, ನಮ್ಮನ್ನ ಮರೆಸಬಹುದಾದ ಅಥವಾ ನಮ್ಮಂತೆ ಇರುವ ನೋವುಗಳು ಆ ಕಾಲದಲ್ಲಿ ಇದ್ದದ್ದನ್ನು ನಾವು ಕಾವ್ಯದ ಮೂಲಕ ಅರಿಬಹುದಾದ. ಎಲ್ಲ ಕಾಲಕ್ಕೂ ಮನುಷ್ಯನಿಗಿಂತ ದುಃಖಗಳಿದೆ, ನೋವುಗಳಿದೆ. ಅದಕ್ಕೆ ನಮ್ಮ ಕಂಜುಲೋಣಿ ಕೃಷ್ಣಶಾಸ್ತ್ರಿಗಳು ನಮ್ಮ ನಮಗೆ ಪಾಠ ಮಾಡ್ತಿರ್ಬೇಕಾದಾಗ ಹೇಳ್ತಾರೆ, ಏನು ಅಂತ ಹೇಳಿದರೆ, ಈ ಜಗತ್ತಿನಲ್ಲಿ ಎಲ್ಲರಿಗೂ ದುಃಖಗಳಿದೆ ಎಂಬುದನ್ನು ನಾವು ತಿಳಿಬೇಕು. ಈ ನೆಲದ ರಾಮನನ್ನ ಪೂಜಿಸುವ ನಾವೆಲ್ಲರೂ ರಾಮನು ಯಾವ ಕಾಲದಲ್ಲಿ ಸುಖವಾಗಿ ಇದ್ದ ಎಂಬುದನ್ನಾದರೂ ನಾವು ತಿಳಿದಿದ್ದೀವ. ರಾಮನು ಬಾಲಕನಿದ್ದಾಗಿನಿಂದ ಹಿಡಿದು ಅವನು ಗೃಹಸ್ಥನಾದಾಗ, ಗೃಹಸ್ಥ ಬದುಕಿನಿಂದ ಅವನು ವನವಾಸವನ್ನು ಅನುಭವಿಸಿ ಮತ್ತೆ ಬಂದು ಅಯೋಧ್ಯೆ ಪಟ್ಟಣಕ್ಕೆ ಸೇರಿದಾಗ, ರಾಜನಾಗಿ ಪಟ್ಟಾಭಿಷೇಕಗೊಂಡಾಗ, ಸೀತೆಯ ಮೇಲೆ ಬಂದ ಅಪವಾದಗಳಿಗಾಗಿ ಸೀತೆಯನ್ನ ಕಾಡಿಗೆ ಅಟ್ಟಿದ ಎಲ್ಲ ಪ್ರಸಂಗದಲ್ಲಿಯೂ ಕೂಡ ಮನುಷ್ಯ ಜಗತ್ತನ್ನ ಸಮಾಜ ಕಾಡಿದೆ. ಸಮಾಜದ ಮಾತುಗಳು ಮನುಷ್ಯನನ್ನ ಕಲಿಕಿದಾವೆ, ನೊಂದಿಸಿದಾವೆ, ಮನುಷ್ಯ ನೋಯ್ ನೊಂದಿದ್ದಾನೆ ಎಂಬುದು ಗೊತ್ತಾಗ್ತದೆ. ಹೀಗಾಗಿ ಇಡೀ ರಾಮಾಯಣ ಮನುಷ್ಯ ಜಗತ್ತಿನ ಒಳ ತಲ್ಲಣಗಳೇ ಗಳೇ ಇದ್ದಾವೆ ಅನ್ನೋದನ್ನು ತಿಳಿಬೇಕು. ಹಾಗಾಗಿ ಒಂದು ಕಾವ್ಯವಾಗಿ ನೋಡೋದಲ್ಲ, ಕಾವ್ಯ ಅನ್ನೋದು ಏನೋ ಕಲ್ಪನೆಯನ್ನ ಹೇಳ್ತದಂತಲ್ಲ, ಅದನ್ನ ನಮ್ಮ ಬದುಕಿನ ಜೊತೆಗೆ ಸಾದೃಶ್ಯೀಕರಣಗೊಂಡಾಗ ಗೊಳಿಸಿಕೊಂಡಾಗ ಅದು ಗೊತ್ತಾಗ್ತದೆ ನಮಗೆ. ಅದಕ್ಕೆ ರಾಮಾಯಣ ಬದುಕಿ ರಾಮಾಯಣ ಅರ್ಥವಾದರೆ ಬದುಕಿನ ಸವಾಲುಗಳು ಅರ್ಥ ಆಗ್ತದೆ. ಅದಕ್ಕೆ ನನಗೆ ಆ ಒಂದು ಮಾತು ನೆನಪಾಗ್ತದೆ. ಇಲ್ಲಿ ವಿದ್ವಾನ್ ನಮ್ಮ ಗುರುಪ್ರಸಾದ ಗುರುಗಳಿದ್ದಾರೆ, ಅವರ ಜೀವನದ ಯಾತ್ರೆಯನ್ನು ನಾವು ಮೆಲುಕು ಹಾಕ್ತಾ ಬಂದೀವಿ. ನಾವು ನಮ್ಮ ಶಿವರಾಜ್ ಸರ್ ಅವರೆಲ್ಲ ಅವ್ರ ಜೊತೆಗೆ ಇದ್ದದ್ದೇ ನಮ್ಮ ಒಂದು ಭಾಗ್ಯ ಅಂತ ನಮಗೆ ಅನ್ನಿಸ್ತದೆ. ಅಕ್ಕ ಮಹಾದೇವಿ ಒಂದು ಮಾತು ಹೇಳಿಕೊಂಡು, ಬದುಕು ಎಂಬುದೇನು, ಬದುಕನ್ನು ಸಶಕ್ತವಾಗಿ ಬಾಳಲಿಕ್ಕೆ ನಮಗೆ ಬರದೇ ಇದ್ರೆ ಭಗವಂತನೇಕೆ, ಪ್ರವಾಸ ಬೇಕೆ, ಧರ್ಮ ಬೇಕೆ, ಅರ್ಥ ಬೇಕೆ, ಕಾಮ ಬೇಕೆ, ಮೋಕ್ಷ ಬೇಕೆ? ಈ ಎಲ್ಲದರ ಸೂತ್ರ ಕೇಂದ್ರ ಬಿಂದು ಬದುಕೆ. ಬದುಕನ್ನೇ ನಾವು ನಿಭಾಯಿಸಲಿಕ್ಕೆ ಕಲಿದೇ ಇದ್ರೆ ಉಳಿದೆಲ್ಲವೂ ಕೂಡ ಶೂನ್ಯ. ಬದುಕೇ ಪ್ರಧಾನವಾದದ್ದು. ಅದಕ್ಕೆ ಅಕ್ಕಮಹಾದೇವಿಯ ಒಂದು ವಚನ ಹೇಳಿ ನನ್ನ ಮಾತನ್ನು ಮುಗಿಸ್ಲಿಕ್ಕಿದೆ. ಏನು? ಘಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆ, ಸಮುದ್ರದ ದಂಡೆಯಲ್ಲಿ ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನಯ್ಯ ಲೋಕದೊಳಗುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದಾಗ ಮನದಲ್ಲಿ ಕೋಪಗೊಳ್ಳದೆ ಸಮಾಧಾನಿಯಾಗಿರಬೇಕು.
ಎಂಥ ಒಂದು ಮಾತು! ಈ ಮಾತನ್ನ ನಮ್ಮ ಬದುಕಿನ ಪ್ರಯಾಣದಲ್ಲಿ ನಾವು ಎಷ್ಟು ಬೇಗ ಮರೆತು ಹೋಗ್ತೇವೆ ಅನ್ನೋದನ್ನ ತಿಳಿ. ಈ ಈ ಒಂದು ವಚನದ ಒಂದು ಸಾಲು ನನಗೆ ಬಹಳ ಗಂಭೀರವಾದದ್ದು, ಮುಖ್ಯವಾದದ್ದು. ಏನು ಅಂದ್ರೆ, ಲೋಕದೊಳಗೆ ಹುಟ್ಟಿರ್ದ ಬಳಿಕ, ಈ ಜಗತ್ತಿನಲ್ಲಿ ಯಾವುದೇ ಕಾಲದಲ್ಲಿ ಯಾರೇ ಹುಟ್ಟಲಿ, ಅದು ಈ ಕಾಲದಲ್ಲಿ ಹುಟ್ಟಿದ್ದು ಯಾವುದೋ ಕಾಲದಲ್ಲಿ ಹುಟ್ಟಿದ್ದು ಪ್ರಶ್ನೆ ಅದಲ್ಲ. ನಾವು ಹುಟ್ಟಿದ ಕಾಲಗಳು ಬದಲಾ ಬದಲಾಗಿರ್ಬೋದು. ದ್ವಾಪರ ಯುಗವೋ ಕೃತಯುಗವೋ.